ಸ್ಪ್ರೆಡ್ ಮಾಡಿದ್ರೆ
ಅವ್ರು
ಅದಕ್ಕೆ ನಾನು
ನನ್ನ
ಹೇಳಿಲ್ಲ ಅಂತ
ಬರೋದಿಲ್ಲ ಅಂದೆ.
ಅಗೇನ್ಸ್ಟ್ ಏನಾಗ್ತದೆ ಈ
ಹೇಳ್ತಿದ್ದಾರೆ ಸರ್, ಅದೊಂದು ಕರೆಕ್ಷನ್
Wait a
ದೇಶದಲ್ಲಿ?
ಇಟ್ಕೊಂಡು ಮುಂದುವರ್ಸಿ.
minute, have patience. ನೋಡಿ, eye for an eye, tooth for a tooth ಎಲ್ಲ ನಮ್ಮ ಸಮಾಜ,
Patience
ಹ್ಮ್
ನಮ್ಮ ಸಂವಿಧಾನ. ನೋಡಿ, ಯಾರು ಭಯೋತ್ಪಾದಕರು ಯಾರಾಗ್ಲಿ ಇರಲಿ, they should be hanged, they should be punished, they should be ಎಲ್ಲನೂ ಆಗಬೇಕು. ಅದರಲ್ಲಿ there is no second thought, ಆಯ್ತಾ? ಈಗ ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟು ಸಂಜೋತಾ ಎಕ್ಸ್ಪ್ರೆಸ್ ಬ್ಲಾಸ್ಟ್ ಗೊತ್ತಾ? ಅರವತ್ತು ಜನ ಸತ್ತರು ಗೊತ್ತಾ? ಮಾಲೆಗಾನ್ ಬ್ಲಾಸ್ಟ್ ಗೊತ್ತಾ? ನಲ್ವತ್ತು ಜನ ಸತ್ತರು ಗೊತ್ತಾ? ಹೈದರಾಬಾದ್ ಮೆಕ್ಕಾ ಮದೀನಾ ಬ್ಲಾಸ್ಟ್ ಗೊತ್ತಾ? ಇಪ್ಪತ್ತು ಜನ ಸತ್ತರು ಗೊತ್ತಾ? ಈ ಥರ ಸುಮಾರು ಹೇಳ್ಕೊಂಡು ಹೋಗ್ಬೋದು. ಅಲ್ಲಿ ಬಂಧಿಸಿದ್ರು, ಎಲೆಕ್ಟ್ರಿಕ್ ಶಾಕ್ ಕೊಟ್ಟರು, ಎನ್ಕೌಂಟ್ರ್ಗಳು ಕೂಡ ಆಯಿತು, ಚಾರ್ಜ್ ಶೀಟ್ ಹಾಕಿದ್ರು, ಅಮೋನಿಯಂ ನೈಟ್ರೈಟು ರಿಕವರಿ ಮಾಡಿದರು, ಡಿಟನೇಟರ್ಸು ಎಲ್ಲನೂ ರಿಕವರಿ ಆಯಿತು, funds, vehicles A to Z recovery ಆಯಿತು.
ಹ್ಮ್
ತನಿಖೆ ಮಾಡಿರೋ ಪೊಲೀಸ್ ಅಧಿಕಾರಿಗಳಿಗೆ promotion, president medal, governor medal.
ಹ್ಮ್
ಎರಡು ವರ್ಷ ಇವರೆಲ್ಲ ಜೈಲಲ್ಲಿದ್ದರು, ಸುಮಾರು ಎಂಟುನೂರು ಜನ ಜೈಲಲ್ಲಿದ್ದರು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಎಂಟುನೂರು ಜನನೂ ಅಲ್ಪಸಂಖ್ಯಾತರೇ. ಎರಡು ವರ್ಷ ಆದಮೇಲೆ ಗೊತ್ತಾಯಿತು ಅವರೆಲ್ಲ ಇನ್ನೋಸೆಂಟ್, ಅವ್ರು ತಪ್ಪೇ ಮಾಡಿಲ್ಲ. ಇನ್ನೊಂದು ಗ್ರೂಪ್ ಅಸೀಮಾನಂದ, ಪ್ರಜ್ಞಾ ಥಾಕೂರು ಮತ್ತೆ ಕರ್ನಲ್ ಪುರೋಹಿತ್, ಈ ಗ್ರೂಪನ್ನು ಬಂಧಿಸಿದ್ರು.
ಹ್ಮ್
ಜೈಲ್ಗೆ ಹೋದ್ರು, ಜೈಲಿಂದ ಬಂದರು, ಎಂ ಪಿ ಆದರು, ಕಮಿಟಿ ಮೆಂಬರ್ಸ್ ಆದರು. ಅದರಿಂದ ನಾನು ಏನು ಹೇಳ್ತೀನಿ ಅಂದರೆ, ಪ್ರಿಡಿಕ್ಟಿವ್ ಪೊಲೀಸಿಂಗ್ ಅಲ್ಗೋರಿದಮ್. ಒಂದು ಘಟನೆ ನಿನ್ನೆ ನಡೆದಿದೆ. ದೇಶದಲ್ಲಿ ರಾ ಇದೆ, ಇಂಟೆಲಿಜೆನ್ಸಿ ಇದೆ, I B ಇದೆ, ಎಫಿಷಿಯಂಟ್ ಪೊಲೀಸ್ ಆಫೀಸರ್ಸ್ ಇದ್ದಾರೆ, ತಜ್ಞರ್ಸ್ ಎಫ್ ಎಸ್ ಎಲ್ ಇದೆ, ಎಲ್ಲರೂ ಇದ್ದಾರೆ.
ಹ್ಮ್ ಹ್ಮ್
ಹ್ಯಾವ್ ಪೇಷನ್ಸಿ. ತಾವು ಮಾತಾಡಿದಾಗ ಡಾಕ್ಟ್ರು ಇನ್ವಾಲ್ವ್ ಆದರು, ಉಮರ್ ಅನ್ನೋನು ಇನ್ವಾಲ್ವ್ ಆದ. Where is the material? ಈಗ ತನಿಖೆ ವೆರಿ ಪ್ರಿಲಿಮ್, ಯಾರಾಗ್ಲೂ ತಪ್ಪು
ಆಗಿದೆ ಅವರನ್ನ.
ಅಲ್ಲ, I'm ಸಾರಿ, ಅಲ್ಲ ಅಲ್ಲ ಅಲ್ಲ, are you blindfolded Balan sir?
ಮಾಡ್ಲಿ, don't jump into the no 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 ತನಿಖೆ ನಡೀತಾ
ಪೊಲೀಸರು
ಅದೇ
ಇದೆ.
ಹೋಗ್ತಿದ್ದಾರೆ, ಅವ್ರನ್ನ ಕರ್ಕೊಂಡ್
this is
No, that is where
ಬರ್ತಿದ್ದಾರೆ, ಅವ್ರ ಮನೇಲಿ explosive
this is called blindfold.
you are remind.
ಗಳನ್ನ ಅವ್ರ ಮನೇಲಿ explosive
No no no
This is called
ಗಳನ್ನ
no no no
blindfold.
seize ಮಾಡಿದ್ದಾರೆ. ಒಬ್ಬ doctor car ನಲ್ಲಿ A K forty seven gun ಏನ್ ಮಾಡ್ತಿತ್ತು sir?
no no ಪೊಲೀಸರು is it is it is no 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 you
You tell me. ಒಬ್ಬ police,
This is blindfold.
you listen to me.
ಅಲ್ಲಲ್ಲ, ಒಬ್ಬ ವೈ ನೀವು ಉತ್ತರ ನೀವೇ ಕೊಡ್ಬೇಕಾಗಿರೋದು.
ನೀವು listen to me first, you listen to me.
ಒಬ್ಬ ವೈದ್ಯೆಯ ಕಾರ್ ನಲ್ಲಿ A K forty seven ಗೆ ಏನ್ ಕೆಲಸ?
No, you listen to me.
You tell me sir, are you blindfolded?
You listen to me. No no you listen to me.
Tell me.
No, whether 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 whether
Doctor ಕಾರಿಂದ ಮೂರ್ ಸಾವಿರ ಕಿಲೋ ಅಮೋನಿಯಂ nitrate ಸಿಕ್ಕಿದೆ ರೀ.
ಎಲ್ಲಾರ್ಗೂ ಗೊತ್ತಿದೆ ನನ್ಗೇನು.
ಇನ್ನೇನ್ ಪ್ರೂಫ್ ಬೇಕು ನಿಮ್ಗೆ?
ಸಿ ಪ್ರೂಫ್ ನೋಡಿ, ಹಾಗಾದ್ರೆ ತನಿಖೆ ಏನಕ್ಕೆ?
ಅವ್ರನ್ನ ಅರೆಸ್ಟ್ ಮಾಡಿ ಆಯ್ತು. ಮೂರ್
Hmm
ನೀವು ಒಂದ್ ಕೆಲಸ ಮಾಡಿ, ಕಾನ್ಸ್ಟಿಟ್ಯೂಷನ್ ಅಮೆಂಡ್ ಮಾಡಿ, ಯಾರು ತನಿಖೆ ಬೇಕಾಗಿಲ್ಲ.
ಸಾವಿರ ಕಿಲೋ ಅಮೋನಿಯಂ ನೈಟ್ರೇಟ್ ತನಿಖೆ ಆಗಿ ಆಗಿದೆ, ಅವರನ್ನು ಹಿಡಿದ ಆಗಿದೆ.
ಇಮಿಡಿಯೇಟ್ ಘಟನೆ ಆಯ್ತಾ, ಸಾವಿರ ಜನ ಕೊಂದು ಬಿಡ್ಬೇಕು, ಫೈರ್ ಮಾಡ್ಬೇಕು, ಮಾಡಿ
hmm ಅಲ್ವಾ, ಒಂದ್ ನಿಮಿಷ ಒಂದ್ ನಿಮಿಷ
ಅಯ್ಯೋ, ಯಾರು ಹೇಳ್ತಿದ್ದಾರೆ ಸಾವಿರ ಜನರನ್ನು ಕೊಲ್ಲಿಕ್ಕೆ?
ಮಾಡಿ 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 ಮಾಡಿ.
ಎಕ್ಸಾಕ್ಟ್ಲಿ ನಿಮ್ದೇ ನಿಮ್ದೇ ಪಾಯಿಂಟ್ ಇಂದ ನಿಮ್ದೇ ಪಾಯಿಂಟ್ ಇಂದ ಹಾ ಅಂದ್ರೆ ಡಿಕ್ಲೇರ್ ಮಾಡಬೇಡಿ, ಅವರೇ ಮಾಡಿದ್ರು ಅಂತ ಹೇಳಿ ಡಿಕ್ಲೇರ್ ಮಾಡಬೇಡಿ ಅಂತ ಹೇಳಿ.
ಹೇಳಿ ನೀವು ಈಗ. ಅಲ್ಲ ರಂಗನಾಥ್ ಅವರೇ, ಮೇಡಮ್ ಅವರೇ, what do want to say? What is the point you want to make?
At
Don't don't
ಯಾರು ಮಾಡ್ಬೇಕು ಮತ್ತೆ?
the same time
don't put ನೋಡಿ,
ಅಲ್ಲ, ಹೇಳಿ ಹೇಳಿ ಹೇಳಿ
at the same ಹಾ
see, there is Agency, there is a investigating agency.
intelligence.
I quoted several incident ಹೇಳಿದೆ.
ಅದೇ intelligence ನಾಲ್ಕು ಡಾಕ್ಟರ್ ಅನ್ನು ಹಿಡ್ದಾಗಿದೆ, ಅರೆಸ್ಟ್ ಮಾಡಿ ಆಗಿದೆ.
ಎಲ್ಲ ಇನ್ಸಿಡೆಂಟ್ ಅಲ್ಲಿ ಎರಡು ವರ್ಷ ಆದ್ಮೇಲೆ ಅವ್ರು ತಪ್ಪು ಮಾಡಿಲ್ಲ ಅಂತ ಆಯ್ತು.
ಅವ್ರ ಹತ್ರ ಮೂರ್ ಸಾವಿರ ಕಿಲೋ ಅಮೋನಿಯಂ ನೈಟ್ರೇಟ್ ಸಿಕ್ಕಿದೆ.
ಹ್ಮ್
She has no patience.
Ammonium nitrate ಯಾಕಿದೆ ಅವ್ರ ಹತ್ರ?
ನೋಡಿ,
ಆ ಪ್ರಶ್ನೆನೂ ಸೇರ್ಸಿ ಉತ್ತರ ಕೊಡಿ.
ಅವರನ್ನು ಹಿಡ್ದಾಗಿದೆ.
ಆಯ್ತು
ಇಲ್ಲ ಇಲ್ಲ ನಾನು
ನಾಲ್ಕು ಜನ
ರಶ್ಮಿ ಅವರೇ, ನಿಮ್ ಪ್ರಶ್ನೆ
ಕೊಡೋಣ.
ಡಾಕ್ಟರ್ಸ್
ತಲುಪಿದೆ,
ನೋಡಿ, ಅಮೋನಿಯಂ
ಎಂತ ಹೇಳ್ತಿದ್ದೀರಿ ನೀವು?
ನಿಮ್ ಪ್ರಶ್ನೆ ತಲುಪಿದೆ, ಅವ್ರು ಉತ್ತರ ಕೊಡಿ.
ನೈಟ್ರೇಟ್ ಎಲ್ಲಿ ಸಿಕ್ತು?
ಇಂಟೆಲಿಜೆನ್ಸ್ ಹಿಡ್ದದ್ದು, ನಾವೆಲ್ಲ ಹಿಡ್ದದ್ದು.
No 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 ಅಮೋನಿಯಂ ನೈಟ್ರೇಟ್
ಆಯ್ತು, ನಿಮ್ ನಿಮ್ ಪ್ರಶ್ನೆ
ನಾನ್ ಮತ್ತೆ
ಅಲ್ಲಿ ಬ್ಲಾಸ್ಟ್ ಆಯ್ತು
ತಲುಪಿದೆ ರಶ್ಮಿ ಅವರ,
ಸ್ಮಿತಾಜಿ ಎಲ್ಲ ಹಿಡ್ದದ್ದು
ಅಂತ ಯಾರಾದ್ರೂ ಹೇಳಿದ್ರ?
ಉತ್ತರ ಕೊಡ್ಲಿ ಬಾಲನ್ ಅವ್ರು.
ಅವರನ್ನು.
ನಿಮ್ ಪ್ರಶ್ನೆ ತಲುಪಿದೆ, ಹೇಳಿ ಹೇಳಿ ಸರ್, ನಾನು ಅವ್ರಿಗೆ ಹೇಳ್ತಿದ್ದೀನಿ, ನಿಮ್ಗೆ
ಮೇಡಮ್ ಮೇಡಮ್ ಒಂದ್ ಸೆಕೆಂಡ್, ನೀವು ಮಾತಾಡಕ್ಕೆ ಬಿಡಲ್ಲ. See,
ಅರೆ ನೀವು ಏನೇನ್
ಉತ್ತರ ಕೊಡ್ಲಿಕ್ಕೆ ಅವಕಾಶ.
ammonium nitrate
ಮಾತಾಡ್ತಿದ್ದೀರಿ?
ಸರಿ.
per S P I P S officer ಇದ್ದಾರೆ.
ಹ್ಮ್
Ammonium nitrate is not a explosive substance.
What is A K forty seven sir?
ಅದು ಅದು ಆಮೇಲೆ ಮಾಡಿ ನೀವು. Ammonium nitrate, wait, ammonium nitrate
ಅದ್ಯಾಕೆ ಆಮೇಲೆ ಸರ್, ಅದನ್ನು ಸೇರ್ಸಿ ಮಾತಾಡಿ. Why are you selective?
Ammonium nitrate fuel oil Delhi blast
nitrate itself
ಅದು ಪಟಾಕಿ ಪಟಾಕಿ ತೋರಿ ಇವ್ರ
ಅಲ್ಲಿ ಸಿಕ್ಕಿದ್ದು.
ಅದು
ಲೆಕ್ಕದಾಗೆಲ್ಲ ಅವು ಪಟಾಕಿ
ಏನ್ ಮಾತಾಡ್ತಿದ್ದೀರಾ
ಅಮೋನಿಯಂ
ಹಾರಿಸ್ತಕ್ಕಂಥ ಗುಂಡು ಅದೆಲ್ಲ.
ನೀವು?
ಅನ್ನೋ ಅಮೋನಿಯಂ ನೈಟ್ರೈಟು ಅದು
ಹ್ಮ್
ಬೇರೂಟ್ ಅಲ್ಲಿ,
ಅದು
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ರಶ್ಮಿ,
ಬೇರೂಟ್ Lebanon
see,
Rashmi ಅವರೇ ಒಂದ್ ನಿಮಿಷ,
ಅಲ್ಲಿ ಒಂದು ದೊಡ್ಡ
she has no patience.
Rashmi ಅವರೇ ಒಂದ್ ನಿಮಿಷ, I'm just waiting.
bomb blast ಆಗಿತ್ತು.
ರಶ್ಮಿ ಅವರೇ ಒಂದೇ ನಿಮಿಷ, if you are listening, ಒಂದೇ ನಿಮಿಷ, I'm just waiting. Balan ಅವರು ಅಮೋನಿಯಂ ನೈಟ್ರೇಟ್ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಮಾಡ್ತಾ ಇಲ್ಲ ಅಲ್ಲಿ ಸಿಕ್ಕಿದ್ದ ವೈದ್ಯರೆಲ್ಲರೂ ಕೂಡ ಕೃಷಿಕರಾಗಿದ್ರು, ಅವ್ರು ಭೂಮಿಗೆ ಹಾಕಕ್ಕೆ ಅಮೋನಿಯಂ ನೈಟ್ರೇಟ್ ತಂದಿದ್ದಾರೆ ಅಂತ ಹೇಳ್ತಾರೇನೋ ಅಂತ ವೇಟ್ ಮಾಡ್ತಿದ್ದೀನಿ.
ಇಲ್ಲ ಇಲ್ಲ
Let him complete.
ಅಲ್ಲ, ಒಂದು ಸ್ಮಿತಾ ಅವರೇ, ಒಂದ್ ನಿಮಿಷ.
ಹೇಳಿ ಸರ್. ಅಮೋನಿಯಂ ನೈಟ್ರೇಟ್ ಸ್ಫೋಟಕ ಅಲ್ಲ, let him complete. ಏನ್ ಸರ್, ಅಮೋನಿಯಂ ನೈಟ್ರೇಟ್
ಅಲ್ಲ, ಅವ್ರು ಹೇಳ್ತಾ ಇರುವಂತ ವಿಚಾರ
Ammonium ನೋಡಿ, ಈ ನೋಡಿ ನೋಡಿ ಈಗ ಎಕ್ಸ್ಪ್ಲೋಸಿವ್ಸ್ ಅಂದ್ರೆ ಏನು, ಎಕ್ಸ್ಪ್ಲೋಸಿವ್ ಸಬ್ಸ್ಟೆನ್ಸ್ ಅಂದ್ರೆ ಏನಂದು ಗೊತ್ತಿದ್ದು ಮಾತಾಡ್ಬೇಕು.
ಸ್ಫೋಟಕ ಅಲ್ಲ, ಎರಡ್ ಸಾವಿರದ ಒಂಬೈನೂರು ಕೆಜಿ ವೈದ್ಯರು ಯಾಕೆ ಸಂಗ್ರಹಿಸಿದ್ರು? ಹ್ಮ್
ನಾನು ಗೊತ್ತಿದ್ದು ಮಾತಾಡ್ತೀನಿ.
ನಾನ್ ಮಾತಾಡ್ತೇನೆ, ನಾನ್ ನಿಮ್ಗೆ ಹೇಳ್ತೇನೆ.
ಈ ಟೈ ಈ ಟೈಪ್ ಆಫ್ ರ್ಯಾಮಿಫಿಕೇಶನ್, ಈ ತರ ಈ ಮಟ್ಟಕ್ಕೆ ಒಂದು ಬ್ಲಾಸ್ಟು, ಅದು ಆರ್ ಡಿ ಎಕ್ಸ್ ಯೂಸ್ ಮಾಡಿರ್ಬೇಕು, P E T N use ಮಾಡಿರ್ಬೇಕು.
ಹ್ಮ್
This ammonium nitrate is a low level explosive.
ಹ್ಮ್
ಸ್ಮಿತಾಜಿ,
ಇಷ್ಟೊಂದು ಇದು ಆಗೋದಿಲ್ಲ.
ಬಂದೆ,
ನಾ
ಸ್ಮಿತಾಜಿ let me come in.
just ten second ten second ten second let him complete.
Smitaji please.
Hmm
ನೋಡಿ, ಈ ಮಟ್ಟಕ್ಕೆ ಸ್ಫೋಟಕ ಆಗೋದಿಲ್ಲ Ammonium nitrate ಅಲ್ಲಿ.
sir. Hmm
That is a low level explosive ಅದು.
ಇದ್ರ ಹಿಂದೆ ಇರುವಂತವ್ರು ಯಾರು ಅಂತ ಪತ್ತೆ ಹಚ್ತಾರೆ.
ಅದ್ರ ಜೊತೆನಲ್ಲಿ ಬೈ ಅನು ಅಮೋನಿಯಂ ನೈಟ್ರೇಟ್ ಎಕ್ಸ್ಪ್ಲೋಷನ್ ಆಗೋದಿಲ್ಲ, ಅದು ತಿಳ್ಕೋಬೇಕು.
ಹ್ಮ್
ಇದು ಈ ರ್ಯಾಮಿಫಿಕೇಶನ್ R D X ಇರಬೇಕು, P T ಇರಬೇಕು.
ಅದಕ್ಕೆ sir, before I before I let, ಅಲ್ಲಲ್ಲ, ನಾನು ರಶ್ಮಿ ಅವರಿಗೆ
ಅಲ್ಲ,
ನಾನು ಹೇಳೋದು
ಮುಂದುವರ್ಸ್ಲಿಕ್ಕೆ ಬಿಡೋಕ್ ಮುಂಚೆ
what you want to say sir? ಅವ್ರು ಅವ್ರು ಏನ್ ಕೇಳ್ತಾರೆ ತಿಳ್ಕೊ ಹೇಳಿ. ಏನು you want to say that are
ನಾನು ಹೇಳೋದು ತನಿಖೆ ಆಗ್ಲಿ, ಪೊಲೀಸರು ರಿಪೋರ್ಟ್ ಕೊಡ್ಲಿ,
Smitaji,
ಓ ಅರ್ಥ ಆಯ್ತು ರಶ್.
ಚಾರ್ಜ್ ಶೀಟ್ ಹಾಕ್ಲಿ. ಸಿ, ನಮ್ಮ ದೇಶದಲ್ಲಿ ನೀವು ಕಾನೂನನ್ನ ಕೈಯಲ್ಲಿ ತಗೊಂಡು ಶೂಟ್ ಮಾಡೋ ದೇಶ ಅಲ್ಲ.
ಹ್ಮ್
ಆ ತರ ನೀವು ಹೇಳಿದ್ರೆ ಅದು ನಿಮ್ಮ ಇಷ್ಟ, I don't agree.
ಸರಿ ಆಯ್ತು ರಶ್ಮಿ ಅವರೇ, ಎರಡ್ ಸಾವಿರದ ಒಂಬೈನೂರು
ನೀವು ತನಿಖೆ ಮಾಡಿ ಕಸಾಬನ್ನ ಹ್ಯಾಂಗಿಂಗ್ ಮಾಡಿದ್ರು, we welcome it.
Smitaji,
Done done ಅರ್ಥ ಆಯ್ತು, ನೀವು ಹೇಳಿದ್ದು ತನಿಖೆ ಆಗ್ಲಿ ಅಂತ ಹೇಳಿ.
Smitaji,
ರಶ್ಮಿ ಅವರೇ, ಎರಡ್ ಸಾವಿರದ ಒಂಬೈನೂರು ಕೆಜಿ ಅಮೋನಿಯಂ ಸ್ಫೋಟಕ ಅಲ್ಲ, ಎ ಕೆ ಫೋರ್ಟಿ ಸೆವೆನ್ ನಾವು ಆಮೇಲೆ ಮಾತಾಡ್ತೀವಿ.
ಅದು ಎಲ್ಲಿ ಸಿಗ್ತದೋ ಅಲ್ಲಿ ಡೆಲ್ಲಿನಲ್ಲಿ ಸಿಗ್ತಾ?
ತನಿಖೆ ಆಗುವವರೆಗೂ ಯಾರನ್ನು ಟೆರರಿಸ್ಟ್ ಅಂತ ಕರಿಬೇಡಿ, just because they belong to a minority group ಕರಿಬೇಡಿ ಅವ್ರನ್ನ.
ಕರಿಬೇಡಿ, ಕರಿಬೇಡಿ.
ಇಂತ ಅಂದ್ರೆ ನಾನು ಕೇವಲ ಬಾಲನ್ ಅವರ ಪ್ರಶ್ನೆಯನ್ನ ಅಥವಾ ಅವ್ರ ಉತ್ತರವನ್ನ ಇಟ್ಕೊಂಡು ಕೇಳ್ತಾ ಇಲ್ಲ, ಹೀಗೆ ಮಾತನಾಡುವವ್ರಿಗೆ ನಿಮ್ ಉತ್ತರ ರಶ್ಮಿ.
ಸ್ಮಿತಾಜಿ, ನಾನೊಂದು ಇಂಜಿನಿಯರ್. ನನ್ನ ಎಜುಕೇಶನ್ ಆಕ್ಸ್ಫರ್ಡ್ ಹಾಗೆ I I T ಡೆಲ್ಲಿಯಲ್ಲಿ ಆಗಿದೆ. So I am a very informed citizen.
ಹ್ಮ್
ಒಂದು ಇನ್ಫಾರ್ಮ್ಡ್ ನಾಗರಿಕೆಯಾಗಿ ನಾನು ನಿಮ್ಗೊಂದು ಒಂದು ಆಕ್ಸ್ಫರ್ಡ್ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಪ್ರೆಸ್ಸಿನ ಪೇಪರ್ ಇಂದ ನಾನು ನಿಮ್ಗೆ ರಿಪೋರ್ಟಿಂಗ್ ಫೈಂಡಿಂಗ್ಸ್ ಅನ್ನು ಹೇಳ್ತಾ ಇದ್ದೇನೆ.
ಹ್ಮ್
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಗಸ್ಟ್ ನಾಲ್ಕಕ್ಕೆ ಸಂಜೆಯ ಹೊತ್ತು ಆರು ಗಂಟೆ ಏಳು ನಿಮಿಷಕ್ಕೆ ಈ ಇಡೀ ಜಗತ್ತಿನಲ್ಲಿ largest non nuclear blast, modern ಹಿಸ್ಟ್ರಿಯಲ್ಲಿ largest ನಾನ್ ನ್ಯೂಕ್ಲಿಯರ್ ಬ್ಲಾಸ್ಟ್ ಆಗಿತ್ತು.
ಹ್ಮ್ hmm
Beirut, which is the capital of Lebanon, ಅಲ್ಲಿ ಅಲ್ಲಿ ಆದ ಬ್ಲಾಸ್ಟ್ ಅಲ್ಲಿ ಎರಡು ಸಾವಿರದ ಏಳ್ನೂರ ಐವತ್ತು ಟನ್ ಅಮೋನಿಯಂ ನೈಟ್ರೇಟ್ ಬ್ಲಾಸ್ಟ್ ಆದದ್ದು. ಸೊ ಇದೇನು ಅಮೋನಿಯಂ ನೈಟ್ರೇಟ್ ಏನಿದು ಹಾರ್ಮ್ಲೆಸ್, ಅದರಿಂದ ಒಂದು ಸೊಳ್ಳೆ ಕೂಡ
ಹ್ಮ್
ಇಲ್ಲ, ಅಮೋನಿಯಂ ನೈಟ್ರೇಟ್ ಅಲ್ಲಲ್ಲ Sawant madam ಅವರೇ, ammonium nitrate is explosive,
ಸಾಯುವುದಿಲ್ಲ ಅಂತ ಇವ್ರೇನ್ ಹೇಳ್ತಾ ಇದ್ದೀರಿ ನೋಡಿ. It was responsible. Please please uneducated
He's adding.
it's an
ಅಲ್ಲ ಅಲ್ಲ
opinion ಕೊಡಬೇಡಿ,
explosive. ಅದರ ಬಗ್ಗೆ
ಭಾಸ್ಕರ್ ಅವ್ರ sir
ಗೊತ್ತಾಯ್ತಲ್ಲ? ನೀವು ನಿಮ್ಮ
doubt ಮಾಡೋದು ಬೇಡ.
is adding.
It is an explosive, it's it's an explosive, we agree with you.
uneducated opinion ನೀವು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಒಂದು educated ನಾಗರಿಕ ಏನ್ ಹೇಳ್ತಾ ಇದ್ದಾರೆ ಅದನ್ನು ಕೇಳಿ first.
It's it
ಎರಡ್ ಸಾವಿರದ ಏಳ್ನೂರ ಐವತ್ತು ton ammonium nitrate which was safely stored, ಅದರ
Hmm
it is a fact, ammonium nitrate is an explosive,
ಸ್ಫೋಟದಿಂದ the largest non
By itself, whether
but it has got other
nuclear blast in
it will take blast,
uses also.
modern history was caused.
ammonium nitrate ಮಾತ್ರ ಬ್ಲಾಸ್ಟ್
hmm
ಗೊತ್ತಾಯ್ತಾ?
ಆಗುತ್ತಾ?
ಸೊ ಅಮೋನಿಯಂ ನೈಟ್ರೇಟ್
ಅವ್ರು ಮುಗಿಸ್ಲಿ ಸರ್,
ನೈಟ್ರೇಟ್ ಮಾತ್ರ, ಅನ್ಲೆಸ್
ಅವ್ರು
ಕೇಳಿ ಮಾರೇರೆ,
other
ಮುಗಿಸ್ಲಿ ಸರ್.
ಕೇಳಿ ಸ್ವಲ್ಪ
components are
sir ಏನ್ ಗೊತ್ತಾ,
ಕೇಳಿ ನಾನು ಏನ್ ಹೇಳ್ತಾ ಇದ್ದೇನಂತ.
mix,
ವಿಷಯ ವಿಷಯ ನೀವು ಮಾತಾಡುವಾಗ ಅವ್ರು
ಸ್ಮಿತಾ ಸ್ಮಿತಾಜಿ please,
ಹೆಂಗಾಗುತ್ತೆ?
ಮಾತನಾಡಿದ್ರು ಅಷ್ಟೇ, ಅವ್ರು ಮಾತನಾಡುವಾಗ ನೀವು
ಅವ್ರು ಬರೀ ಸುಳ್ಳು
ಸ್ಮಿತಾ
ಮಾತನಾಡಿದ್ರು ಅಷ್ಟೇ. ವೀಕ್ಷಕರಿಗೆ ಮಾಹಿತಿ
ಹೇಳ್ತಾ ಇದ್ದಾರೆ.
ಸ್ಮಿತಾ ಅವರೇ
ಅಲ್ಲ, ಕಂಪ್ಲೀಟ್ ಮಾಡ್ಬಿಡ್ಲಿ sir, complete
ಸ್ಮಿತಾಜಿ, I just need
Smita ಅವರೇ
ಮಾಡ್ಬಿಡ್ಲಿ.
to complete.
Mahesh ಒಂದ್ ನಿಮಿಷ.
So ಎರಡು
ಹ್ಮ್
ಅವ್ರಿಗೆ ಎಲ್ಲ ಗೊತ್ತಿದೆ ಅಂತ ಮಾತಾಡ್ತಾ
ಸಾವಿರದ ಏಳ್ನೂರ
ಸರ್, ಇವಾಗ ನೀವು
ಇದ್ದಾರೆ ಅವರು.
ಐವತ್ತು ಟನ್ ಅಮೋನಿಯಂ ನೈಟ್ರೇಟ್
ಮಾತಾಡುವಾಗಲೂ ಕೂಡ ಅವ್ರಿಗೆ ಮಾತನಾಡಬೇಡಿ ಅಂತ ಹೇಳಿದೆ, ಹಾಗಾಗಿ ಅವ್ರು ಮಾತನಾಡುವಾಗ ನೀವು ದಯವಿಟ್ಟು ಕೇಳಿಸ್ಕೊಳ್ಳಿ, ಕಂಟಿನ್ಯೂ ಮಾಡಿ.
ಇಲ್ಲ, ಅವ್ರಿಗೆ ಏನೋ ಗೊತ್ತಿಲ್ಲ ಮಾತಾಡ್ತಾ ಇದ್ದಾರೆ ಅವರು.
ಒನ್ ಮಿನಿಟ್ ರಶ್ಮಿ ಅವ್ರ ವಾಯ್ಸ್
ನೋಡಿ
She doesn't know
ಮಾತ್ರ, ಒನ್
ಸ್ಮಿತಾಜಿ,
anything about politics.
Minute ಕೇವಲ ರಶ್ಮಿ ಅವ್ರ ವಾಯ್ಸ್ ಮಾತ್ರ ಆನ್. ರಶ್ಮಿ ಗಾನ್.
ಎರಡು ಸಾವಿರದ ಏಳ್ನೂರ ಐವತ್ತು ಟನ್ ಅಮೋನಿಯಂ ನೈಟ್ರೇಟ್ ಇಂದ ಮಾಡರ್ನ್ ಹಿಸ್ಟ್ರಿಯ ಅತಿ ದೊಡ್ಡ ನಾನ್ ನ್ಯೂಕ್ಲಿಯರ್ ಬ್ಲಾಸ್ಟ್ ಆಗಿದೆ ಬೇರೂತ್ ಲೆಬನಾನ್ ಅಲ್ಲಿ.
ಒಂದ್ ಕಡೆ ಮಾತಾಡ್ತಾ ಇದ್ದಾರೆ ಅವರು. ಅನ್ಫೇರ್.
And it was safely stored. ಅದೇನು ಟೆರರ್ ಅಟ್ಯಾಕ್ ಅಲ್ಲ, it was safely stored due to some mismanagement. ಅದು ಬ್ಲಾಸ್ಟ್ ಆಗಿ largest non
ಏನ್ ಹೇಳ್ಬೇಕು ಅಂತ ಇದ್ದೀರಿ ನೀವು? What you want to say? ಅದು ಹೇಳಿ.
So so ಆಯ್ತು ರಶ್ಮಿ, ರಶ್ಮಿ ನೀವ್ ನೀವ್ ಹೇಳ್ತಿರೋದು ಅಲ್ಲ, ನೀವೇನ್ ಹೇಳ್ತಿದ್ದೀರಿ?
nuclear attack blast in modern history. ಅದ್ರಕ್ಕಿಂತ ಜಾಸ್ತಿ, ಎರಡು ಸಾವಿರದ ಏಳ್ನೂರ ಐವತ್ತು ಟನ್ಗಿಂತ ಜಾಸ್ತಿ,
ಅವ್ರು ನಾನು ಹೇಳಿದ್ದೆಲ್ಲ ಅರ್ಥನೇ ಆಯ್ತು.
ಹ್ಮ್
ಎರಡು ಸಾವಿರದ ಒಂಬೈನೂರು ಟನ್ ಅಮೋನಿಯಂ ನೈಟ್ರೇಟ್ ಈ ಡಾಕ್ಟರ್ ಮನೆಯಲ್ಲಿ ಸಿಕ್ಕಿದೆ.
ಕರೆಕ್ಟ್ ಕರೆಕ್ಟ್.
ಅದು ಬ್ಲಾಸ್ಟ್ ಆದ್ರೆ ಮಾಡರ್ನ್ ಹಿಸ್ಟ್ರಿಯ ಅತಿ ದೊಡ್ಡ.
ರಶ್ಮಿ ರಶ್ಮಿ ನನ್ನ ವಾಯ್ಸ್ ನನ್ನ ವಾಯ್ಸ್ ತಲುಪ್ತಾ ಇದ್ರೆ ನಿಮ್ಗೆ, ನನ್ನ ವಾಯ್ಸ್ ತಲುಪ್ತಾ ಇದ್ರೆ you trying to say that ammonium nitrate explosion ಬಂದೆ ಸರ್, ಒಂದ್ ನಿಮಿಷ. ಅವ್ರು ಹೇಳ್ತಿರೋದು ನಿಜ ಸರ್, ನೀವ್ ಹೇಳಿದ್ದು ನಿಜವೇ ಇರ್ಬೋದು. By itself it can't explode.
ಹಾ, ಇಲ್ಲ, ಇನ್ನೊಂದು ಇನ್ನೊಂದು ಐದು ನಿಮಿಷ ಕೊಡಿ, ನಾನು ಹೇಳ್ಬಿಡ್ತೀನಿ, ಆಮೇಲೆ ಮಾತಾಡಲ್ಲ.
ಕೇವಲ ಅಮೋನಿಯಂ ನೈಟ್ರೇಟ್ ಮಾತ್ರ ಇರ್ಲಿಲ್ಲ ಸರ್ ಅಲ್ಲಿ. ಕೇಳಿ ಕೇಳಿ ಸರ್, ಕೇಳಿ ಸರ್, ನಾನು ಯಾಕೆ ನೀವು are you
You listen to me for five minutes.
Balan Balan one second.
blind folded ಅಂತ ಹೇಳಿ ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, with all the respect I should pay to you, ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಅಲ್ಲಿ ಸಿಕ್ಕಿರೋದು ಕೇವಲ ಅಮೋನಿಯಂ ನೈಟ್ರೇಟ್ ಮಾತ್ರ ಅಲ್ಲ, ಅಲ್ಲಿ ವಯರ್ಗಳಿತ್ತು, ವಾಕಿ
ಅಲ್ಲ, ಅದೆಲ್ಲ
ಹಾ,
ಟಾಕಿಗಳಿತ್ತು.
ಕಾಂಪೋನೆಂಟ್ಸ್ ಬೇಕೇ ಬೇಕು.
ಪೂರ್ತಿ ಪೂರ್ತಿ ಕೇಳಿಸ್ಕೊಳ್ಳಿ ಸರ್, ಪೂರ್ತಿ ಕೇಳಿಸ್ಕೊಳ್ಳಿ ಆಯ್ತಾ. ವಯರ್ಗಳಿತ್ತು ಆಯ್ತಾ, ಅದಕ್ಕೆ ಬೇಕಾದ ಕಾಮನ್ ಕಾಂಪೊನೆಂಟ್ಗಳಿತ್ತು. ಹಾಗೆ ಎಲ್ಲದಕ್ಕಿಂತ ಬಹಳ ಪ್ರಮುಖವಾಗಿ ರೈಸನ್, ಆ ಕೆಮಿಕಲ್ ಅನ್ನ ಬಳಕೆ ಮಾಡಿಕೊಂಡು ಮಂದಿರಗಳಲ್ಲಿ ಪ್ರಸಾದ ಹಾಗೆ ನೀರಿನಲ್ಲಿ ಮಿಶ್ರಣ ಮಾಡ್ಲಿಕ್ಕೆ ಪ್ಲಾನ್ ರೂಪಿಸಲಾಗಿತ್ತು ಅನ್ನೋದಕ್ಕೆ ಬೇಕಾದ ಸಬ್ಸ್ಟಾನ್ಷಿಯಲ್ ಎವಿಡೆನ್ಸ್ ಸಿಕ್ಕಿದೆ. ಇದಾದ್ಮೇಲೂ ಕೂಡ ಅಮೋನಿಯಂ ನೈಟ್ರೇಟ್ ಒಂದೇ ಇತ್ತು, ಹಾಗಾದ್ರೆ ಸ್ಫೋಟ ಆಗಲ್ಲ, ಇವ್ರು ಯಾರು ಟೆರರಿಸ್ಟ್ ಅಲ್ಲ, ಟೆರರಿಸ್ಟ್ ಆಕ್ಟಿವಿಟಿ ಇವ್ರ ಮೈಂಡ್ ಅಲ್ಲೇ ಇರ್ಲಿಲ್ಲ.
ಈಗ ನಾನು ಹೇಳಿದ್ದಕ್ಕೆ ಏನು ಉತ್ತರ
ಹೆಂಗ್ ಒಪ್ಪೋದು ಸರ್,
ಸ್ಮಿತಾಜಿ
ಕೊಡ್ತೀರಾ?
ಹೆಂಗ್ ಒಪ್ಪೋದು?
ಸ್ಮಿತಾಜಿ ವೈರ್ ಇಲ್ಲದಿದ್ರು
ಮಾಲೆಗಾನು ಸಂಜೋತಾ ಎಕ್ಸ್ಪ್ರೆಸ್
Come back sir,
ಸ್ಮಿತಾಜಿ, wire ಇಲ್ಲದಿದ್ರು
ಅದಕ್ಕೆ
come back. ನಮ್ ಕಣ್ ಮುಂದೆ ನಾವು
ಅಮೋನಿಯಂ
ಅದಕ್ಕೂ ಬ್ಲಾಸ್ಟ್ಗೆ
ಒಪ್ಕೊಂಡ್ವಿ
ನೈಟ್ರೇಟ್ ಅನ್ನು ಅನ್ಸೇಫ್
ಏನ್ ಹೇಳ್ತೀರಾ?
ಅದೆಲ್ಲ, ನಾವ್ ಅದೆಲ್ಲ
ಆಗಿ
ನಾನು ಹೇಳಿದ್ದಕ್ಕೆ ಏನ್
ಒಪ್ಕೊಂಡ್ವಿ
ಸೇಫ್ ಸ್ಟೋರ್
ಹೇಳ್ತೀರಾ?
ಒಪ್ಕೊಂಡ್ವಿ ಅದನ್ನೆಲ್ಲ
ಮಾಡಿದ್ರು ಅದರಿಂದ ಸ್ಫೋಟ ಆಗ್ತದೆ.
ಒಂದ್ ಸೆಕೆಂಡ್, ನಾನು
ಬೇರೂತ್
ಎಲ್ ಡಿಸ್ಪ್ಯೂಟ್
ಹೇಳ್ಬಿಡ್ತೀನಿ
ಲೆಬನಾನ್ ಅಲ್ಲಿ
ಮಾಡಿದ್ವಿ ನಾವು,
ನೋಡಿ.
ಆದಂಗೆ ಅದು
ಒಪ್ಕೊಂಡ್ವಿ ಅದನ್ನ.
ಅವ್ರಿಗೆ ನನಗೆ ಒಂದು ಎರಡು ನಿಮಿಷ ಅವಕಾಶ ಕೊಡಿ,
ವೈರ್ ಇಲ್ಲದಿದ್ರು ಅದು ಸ್ಫೋಟಕ
ಹೇಳಿ.
ಟೂ ಮಿನಿಟ್ಸ್ ಮೇಡಮ್, ಸ್ವಲ್ಪ ನಾನು ಹೇಳ್ತೀನಿ ನೋಡಿ.
ಆಗ್ತದೆ. ಇವರು ಅನ್ಎಜುಕೇಟೆಡ್ ಜನರು ಈ ತರ ಎಲ್ಲ ಒಪಿನಿಯನ್ ಕೊಟ್ಟು, ಪೊಲಿಟಿಕಲ್ ಒಪಿನಿಯನ್ ಕೊಟ್ಟು ಜನರನ್ನು ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ.
ಮೇರಿಲ್ಯಾಂಡ್ ಯೂನಿವರ್ಸಿಟಿಯ ಅವ್ರು ಬಿಡಲ್ಲ ಅವರು. ಮೇರಿಲ್ಯಾಂಡ್ ನೋಡಿ, ಅವ್ರು ಬಿಡಲ್ಲ ಅವರು.
ಜನರೇನು ಬಡ್ರಲ್ಲ, ಜನರ ಎಲ್ಲ ಜನರ ಕೈಯಲ್ಲಿ ಇವತ್ತು ಗೂಗಲ್ ಉಂಟು.
ನೋಡಿ,
ಗೂಗಲ್ ಮಾಡಿದ್ರೆ ಬೇರೂತ್ ಲೆಬನಾನ್
ಹಾ
ಎಲ್ಲ ಅವ್ರು ಹೇಳೋದೆಲ್ಲ ಕರೆಕ್ಟ್,
ಅಲ್ಲಿ ಏನಾಗಿತ್ತು ಅಂತ.
ಅಲ್ಲ,
ನಾವು ಇಲ್ಲಿ
ರೈಟ್
that point is
ಮಾತಾಡಕ್ಕೆ ಬಿಡಬಾರ್ದು.
Ammonium nitrate,
right
taken, that point is
just because it
ಅಲ್ಲಲ್ಲ, that
taken ಅಂತ ಹೇಳಿ ಅವ್ರಿಗೆ.
was unsafely
ಆಯ್ತು ಆಯ್ತು Rashmi,
That point is taken well ಅಂತ ಹೇಳಿ.
handled, ಅದರಿಂದ
ಎಕ್ಸಾಕ್ಟ್ಲಿ
ಎಲ್ಲ
ಆದ
ಎಕ್ಸಾಕ್ಟ್ಲಿ.
ಅದು
ನೀವು ಸ್ವಲ್ಪ
ಸ್ಫೋಟಕ ಮಾಡರ್ನ್
ಇದು
ಬೇರೆಯವ್ರಿಗೆ ಅವಕಾಶ
ಹಿಸ್ಟ್ರಿಯ
ಬಾಂಬ್ ಮಾಡೋದ್ರ
ಕೊಡ್ಬೇಕು.
ಅತಿ ದೊಡ್ಡ
ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾ
Madam, your point
ಸ್ಫೋಟ.
ಇರೋದು.
is taken.
ಹೆಂಗಿದೆ
ಇಲ್ಲ ಇಲ್ಲ ರಶ್ಮಿ
ಗೊತ್ತಾಯ್ತಾ?
ಬಾಂಬ್ ಹಾಕೋರು ಯಾರ್ಯಾರು
ರಶ್ಮಿ ಅವರೇ,
Rashmi
ನಿಮ್ಗೇನ್ ವೈರ್ ಬೇಡ,
ಇರ್ತಾರೆ ಅಂತ ಚರ್ಚೆ.
madam, your point is taken.
ಎಲ್ಲರೂ ಒಟ್ಟಿಗೆ ಮಾತಾಡ್ತಾ ಇದ್ದೀರಿ.
ನೀವ್ ಎಲ್ಲಿಂದ ಸೈನ್ಸ್ ಕಲ್ತ್ಕೊಂಡ್ ಬಂದಿದ್ದೀರಿ ಅಂತ ನಂಗೆ ಒಂಥರ
I request all of you again, I request all of you.
bomb ಹಾಕೋರು ಹಿಂದೆ ಯಾರ್ಯಾರು ಇದ್ದಾರೆ?
ಮೇಡಮ್?
Rashmi ಅವರಿಗೆ ನಾನು ಧ್ವನಿ ತಾಕ್ತಾ ಇದ್ರೆ Rashmi, ಇಲ್ಲ ಇಲ್ಲ ರಶ್ಮಿ ಅವರೇ, ನಿಮ್ಮ ಪಾಯಿಂಟ್ ನಾವು
I am so frustrated.
ನಾನು
ತಗೊಂಡಿದ್ದೀವಿ. Ammonium nitrate ಅಲ್ಲಲ್ಲ, ನಿಮ್ ಪಾಯಿಂಟ್ ಅರ್ಥ ಆಯ್ತು, ಅದು ಕೌಂಟರ್ ಮಾಡ್ತಿದ್ದಾರೆ Balan ಅವ್ರು, ಕೇಳಿ.
Smitaji, this is even if it is unsafely stored, it is explosive, Smitaji.
exactly ಎಕ್ಸಾಕ್ಟ್ಲಿ
ಒಂದ್ ಸೆಕೆಂಡ್, ನೀವು ಮಾತಾಡಕ್ಕೆ ಬಿಡ್ತಾ ಇಲ್ಲ.
ಇವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಸರ್, ನಾನು ಅವ್ರನ್ನ ಸುಮ್ಮನೆ ಮಾಡಿದ್ರಲ್ವಾ ನೀವು ಮಾತಾಡಕ್ ಅವಕಾಶ ಆಗತ್ತು.
ಅರೆ ನೀವು ಮಾತಾಡೋದೆಲ್ಲ ಮಿಸ್ಇನ್ಫಾರ್ಮೇಶನ್ ರೀ.
ಇರಿ,
ಜನರೇನ್ ಬಡ್ರಂತ ಎಣ್ಸ್ಕೊಂಡಿದೀರಾ ನೀವು?
ಅವ್ರು ಬಿಡಲ್ಲ, ಅವರು ಬಿಟ್ರೆ ಅವರೇ ಮಾತಾಡ್ತಾರೆ ಅವರು.
ಅವ್ರ ಸೈನ್ಸ್ ಬಗ್ಗೆ ಮಾತಾಡ್ತಾ ಇದಾರೆ ಅವರು.
ಆಯ್ತು, ಅವ್ರು ಹೇಳಿದ್ ನಿಮ್ಗೆ ಅರ್ಥ ಆಯ್ತಲ್ಲ ಸರ್,
ಆಯ್ತಾಯ್ತು, ಅವ್ರು
ಸ್ವಲ್ಪ
ಮಾತಾಡಿ.
ಹೇಳಿದಾಯ್ತು ನೋಡಿ.
ಓದ್ಕೊಂಡ್ ಬನ್ನಿ ನೆಕ್ಸ್ಟ್ ಟೈಮ್ ಡಿಬೇಟ್ ಅಲ್ಲಿ ಕುತ್ಕೊಳ್ಳೋ ಮುಂಚೆ, ಗೊತ್ತಾಯ್ತಾ?
ಒಂದು ಒಂದು ಅನಾಲಿಸಿಸ್ ನೋಡಿ, ಅದು ಬಿಡಲ್ಲ.
ಎಲ್ರು ನಿಮ್ ತರ ಎಜುಕೇ ಅನ್ಎಜುಕೇಟೆಡ್ ಅಲ್ಲ.
ನೀವ್ ಹೇಳಿ ಸರ್, ನಿಮ್
ಒಂದು ಅನಾಲಿ
ನೀವು ಒಬ್ಬರೇ ಎಜುಕೇಟೆಡ್
ವಾಯ್ಸ್ ಕೇಳಿಸ್ತಾ ಇದೆ.
ಒಂದು analysis Maryland University of America Google ಮಾಡಿ ಬರುತ್ತೆ.
ಬಿಡ್ರಿ.
ಹ್ಮ್
Two thousand four to two thousand fourteen ಇಂಡಿಯಾದಲ್ಲಿ ಈ ಥರ ಭಯೋತ್ಪಾದಕ ಈವೆಂಟ್ಸು ಐದು ಸಾವಿರದ ಐವತ್ತೆರಡೊಂದು ಕೊಟ್ಟರು.
ಹ್ಮ್
ಅದರಲ್ಲಿ ನಲವತ್ತೆರಡು ಪರ್ಸೆಂಟು ಮಾವೋಯಿಸ್ಟು ನಕ್ಸಲೈಟ್ಸ್ ಮಾಡಿರೋದು ಅನ್ನೋದು ರಿಪೋರ್ಟು, ಇಪ್ಪತ್ತೆರಡು ಪರ್ಸೆಂಟು ಸೆಸೆಷನಿಸ್ಟ್ ಆರ್ಗನೈಸೇಷನ್ ಅನ್ನೋದು report, thirty five percent miscellaneous ಅಂತಾರೆ.
ಹ್ಮ್ ಹ್ಮ್
ಅದು ಯಾವ ಗ್ರೂಪು, ಯಾವ ರೈಟಾ ಲೆಫ್ಟಾ ಅಂತ ಹೇಳ್ತಾ ಇಲ್ಲ.
ಹ್ಮ್
ನೈಂಟಿ ನೈನ್ ಪರ್ಸೆಂಟ್ ಆಯಿತು, ಒಂದು ಪರ್ಸೆಂಟು ಮುಸ್ಲಿಮ್ಸ್ ಇನ್ವಾಲ್ವ್ಡ್ ಅಂದು ಅದು report. Out of hundred percent one percent events are Muslims.
ನಾವು who is debating on Muslim sir?
ಇದು I am telling you,
ನಾನು ಇಡೀ ಡಿಬೇಟ್ ಅಲ್ಲಿ ಅಲ್ಲ, why should you
ಯಾರು ಇಲ್ಲಿ
I
ಅಲ್ಲ why should
ಮುಸ್ಲಿಂ ಅಂತ ಹೇಳ್ತಾ ಇಲ್ಲ,
am telling you,
you bring in?
ನೀವೇ ಮುಸ್ಲಿಂ ಮುಸ್ಲಿಂ
ನೀವು ತರ್ತಿದ್ದೀರಾ
ಜಾತಿ ಬಗ್ಗೆ ಯಾಕೆ ಮಾಡ್ತೀರಾ?
ಮಾಡ್ತಾ ಇದ್ದೀರಿ ಇಲ್ಲಿ.
ನೀವು ತರ್ತಿದ್ದೀರಾ.
You talk about fact sir.
ನಾನು ಇಲ್ಲಿ ನಾನು
ಜಾತಿ ಬಗ್ಗೆ ಹೇಳಕ್ ಹೋಗ್ಬೇಡಿ.
no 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 this no no one
ಶುರುವಲ್ಲೇ ಹೇಳ್ದೆ Balan
terrorist ಬಗ್ಗೆ ಮಾತಾಡಿ.
percent one percent.
sir, no, I am sorry, I am
See,
ಈಗ ಈಗ ಬ್ಲಾಸ್ಟ್ ಆಗಿದೆ.
sorry.
The whole nation should oppose it, condemn it.
ಹೌದು, ನಾನು ಅದಕ್ಕೆ ಶುರುವಲ್ಲೇ ಹೇಳಿದೀನಿ radicals, ನಾನ್ ಧರ್ಮನ್ ತರೋದೇ ಇಲ್ಲ ಇಲ್ಲಿ, radicals.
We have all the sympathy for the departed soul. But ಇರ madam, Predictive policing algorithm ಬೇಡ, ಬಣ್ಣ ಹಚ್ಚೋದು ಬೇಡ.
ಆಯ್ತು, will
Wait for the
ಯಾರ್ ಬಣ್ಣ
get into pure
investigation.
ಹಚ್ತಿದ್ದಾರ್ರಿ?
politics. ಈಗೊಂದ್ ಬ್ರೇಕ್
ನೀವೇ ಬಣ್ಣ
ಕಾನೂನು
ಹೋಗ್ಬೇಕು,
ಹಚ್ತಿದ್ದೀರಿ ತಂದು.
ಕಾನೂನು ಲಾ is supreme.
ಈಗೊಂದ್ ಬ್ರೇಕ್ ಹೋಗ್ಬೇಕು. Break ಇಂದ ಬಂದ ಮೇಲೆ
ನೀವು ಕೊಂದ್ಬಿಡಿ, ಇದನ್ನ ಮಾಡ್ಬಿಡಿ, ಅದನ್ನ ಮಾಡ್ಬಿಡಿ. ಆ ಮೇಡಮ್ ಹೇಳ್ತಾರೆ ಪಿ ಎಫ್ I ನೋಡಿ ಕರ್ನಾಟಕದಲ್ಲಿ ಮೇಡಮ್, ಕರ್ನಾಟಕದಲ್ಲಿ ಎಲ್ಲಾ case N I A court ಅಲ್ಲಿ ಇದೆ.
ದೇಶದ ನಾಗರಿಕರಾಗಿ ಅಮಾಯಕರ ಪ್ರಾಣ ಬಲಿ ಆಗ್ತಾ ಇದ್ರೆ ಸಹಜವಾಗಿ ಬರೋ ಸ್ವಾಭಾವಿಕ ಪ್ರತಿಕ್ರಿಯೆ ಸರ್. ನಿಮ್ಮಷ್ಟು ತಾಳ್ಮೆ ಬಹುಶಃ ಎಲ್ಲರಿಗೂ ಇಲ್ಲ ಅನ್ಸುತ್ತೆ, ತಪ್ಪೋ ಸರಿನೋ ಗೊತ್ತಿಲ್ಲ. I have to slip into a break. Break ಹೋಗ್ಲೇಬೇಕು ನಾನು.
ಹತ್ತೊಂಬತ್ತು ವರ್ಷ ಹದಿನಾರು ವರ್ಷ ಇದ್ದಾರೆ.
ಬ್ರೇಕ್ ಇಂದ ಬಂದ ನಂತರದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಆಯ್ತು ಸರ್, ನಾನು ಬ್ರೇಕ್ ಹೋಗ್ಲೇಬೇಕು.
ಕರ್ನಾಟಕದ ಯಾಕೆ ಪಿ ಎಫ್ I ಬಗ್ಗೆ ಮಾತಾಡ್ತಾರೆ ಅವರು?
ನಾನ್ ಬ್ರೇಕ್ ಹೋಗ್ಲೇಬೇಕು. ಬ್ರೇಕ್ ಇಂದ ಬಂದ್ಮೇಲೆ ನೀವು ಮಾತಾಡಿರಂತೆ, ನೀವು ಮಾತಾಡಿರಂತೆ. ಬ್ರೇಕ್ ಇಂದ ಬಂದ್ಮೇಲೆ ಬ್ರೇಕ್ ಇಂದ ಬಂದ್ಮೇಲೆ ಒಂದ್ ಎರಡು ನಿಮಿಷಗಳ ಕಾಲ ನಮ್ಮ ರಾಜ್ಯದ ರಾಜಕಾರಣಿಗಳ ಪ್ರತಿಕ್ರಿಯೆಗಳ ಬಗ್ಗೆ. ದೆಹಲಿಯಲ್ಲಿ ಅಮಾಯಕರು ಪ್ರಾಣ ಕಳ್ಕೊಂಡಿದ್ದಾರೆ, ಆರ್ ಎಸ್ ಎಸ್ ಅವ್ರನ್ನ ಕಳಿಸಿ ದೇಶ ಕಾಯೋಕೆ, ಯಾರ್ ರಿಯಾಕ್ಷನ್? ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರದ್ದು. ಅಂದ್ರೆ ನೀವು ಈ ಪಿಟಿ ಪಾಲಿಟಿಕ್ಸ್, ಈ ಪದವನ್ನು ನಾನು ಡೆಲಿಬರೇಟ್ ಆಗಿ ಬಳಕೆ ಮಾಡ್ತಿದ್ದೀನಿ, ಪಿಟಿ ಪಾಲಿಟಿಕ್ಸ್ ಇಂಥ ವಿಚಾರದಲ್ಲೂ ಅನಿವಾರ್ಯನ?